ಎಲ್ರಿಗೂ ಜೈ ಭೀಮ್, ನಮೋ ಬುದ್ಧಾಯ್. ನಾವೀಗ ದಾವಣಗೆರೆ ಜಿಲ್ಲೆ ಅನಗೋಡು ಗ್ರಾಮದಲ್ಲಿದ್ದೀವಿ. ಒಂದು ಪಾದಯಾತ್ರೆ, ಏನು ಕ್ರಾಂತಿಕಾರಿ ಪಾದಯಾತ್ರೆ ಪ್ರೊಫೆಸರ್ ಬಿ ಕೃಷ್ಣಪ್ಪ ಸ್ಥಳದಿಂದ ನಾವು ಬೆಂಗಳೂರು ಇಲ್ಲಿಗೆ ಹೋಗ್ತಾ ಇದ್ದೀವಿ, ಫ್ರೀಡಮ್ ಪಾರ್ಕ್ವರೆಗೂ. ಈ ಒಂದು ಪಾದಯಾತ್ರೆಗೆ ಹಳ್ಳಿ ಹಳ್ಳಿಗಳಿಂದ, ನೀವೇನು ಇಲ್ಲಿಂದ ಬೆಂಗಳೂರು ಗಂಟ ಬರೋದು ಬೇಡ. ನಮ್ಮ ಭೀಮ ಬಂಧುಗಳು ಏನು ನಿಮ್ಮೂರಿಂದ ಪಕ್ಕದೂರ್ವರೆಗೂ ಅಲ್ಲಿ ಒಂದಷ್ಟು ನಿಮ್ಮ ಸ್ನೇಹಿತರಿರ್ತಾರೆ, ಅವ್ರಿಗೆ ಹೇಳಿ. ಈ ರೀತಿ ನಾವು ಬೆಂಗಳೂರು ತಲುಪುವಂಥ ಕೆಲಸನ ಸರ್ಕಾರಗಳು ಆಲ್ರೆಡಿ ನೋಡ್ತಾ ಇದೆ ಈ ಪಾದಯಾತ್ರೆನ. ನಮ್ಮ ವಿಶೇಷವಾಗಿ ನಮ್ಮ ತುಮಕೂರು ಜಿಲ್ಲೆಯವ್ರಿಗೆ ಮನವಿ ಮಾಡ್ಕೊಳ್ತೀನಿ ಕೈ ಮುಗಿದು. ಶಿರಾ, ತುಮಕೂರು, ನಮ್ಮ ಪಾವಗಡ, ಕೊರಟಗೆರೆ ಮತ್ತು ಈ ಕಡೆ ನಮ್ಮ ಮಧುಗಿರಿ, ಈ ಭಾಗದವರು ಹೆಚ್ಚು ಸಂಖ್ಯೆಯಲ್ಲಿ ಮುಖ್ಯ ರಸ್ತೆಯಲ್ಲಿ ಸಾಗ್ತಿರೋದು, ಶಿರಾ ಮುಖ್ಯ ರಸ್ತೆಯಲ್ಲಿ ಹೋಗ್ತಿರೋದ್ರಿಂದ ನಮ್ಮ ಪಾವಗಡ, ಶಿರಾ, ಮಧುಗಿರಿ ಇವರು ಹೆಚ್ಚಿನ ಸಂಖ್ಯೆಯಲ್ಲಿ ನಿಮಗೆ ಅಪ್ಡೇಟ್ ಮಾಡ್ತಾ ಇರ್ತೀವಿ. ಅಲ್ಲಿಗೆ ಯಾವಾಗ ಬರ್ತಾ ಇದೀವಿ ಅಂತ ಎಲ್ಲ ಟೈಮ್ ಟೇಬಲ್ ಸಮೇತ, ಎಲ್ಲೆಲ್ಲಿ ರೂಟ್ ಮ್ಯಾಪ್ ಸಮೇತ ಫೇಸ್ಬುಕ್ಕಲ್ಲಿ ಹಂಚ್ಕೊಂಡಿದ್ದೀವಿ. ನಮ್ಮ ಶಿರಾ ತುಮಕೂರು ಜಿಲ್ಲೆ ಭಾಗದವರು ಹೆಚ್ಚಿನ ಸಂಖ್ಯೆಯಲ್ಲಿ ನೀವು ಶಿರಾದಿಂದ ಸಾಕು ಕಳ್ಳಂಬೆಳ್ಳ ಈ ರೀತಿ ಒಂದೊಂದು ಏರಿಯಾ ಮುಂದಿನ ಊರುಗಳಿಗೆ ಆ ಥರ ನೀವು ಬಂದೋಗಿ ಬೆಂಗಳೂರುವರೆಗೂ ಹೆಚ್ಚಿನ ಸಂಖ್ಯೆಯಲ್ಲಿ ಪಾದಯಾತ್ರೆಯಲ್ಲಿ ಭಾಗವಹಿಸ್ಬೇಕಂತ ಎಲ್ಲರಲ್ಲಿ ಮನವಿ ಮಾಡ್ಕೊಳ್ತಿದ್ದೀವಿ. ನಮ್ಮ.